ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ಅಪವರ್ತ್ಯ ಮತ್ತು ಅಪವರ್ತನಗಳು ಮತ್ತು ಭಿನ್ನರಾಶಿಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಪುಸ್ತಕದ ಗಣಿತದ ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸುವೇಗ ಪುಸ್ತಕದಲ್ಲಿ ಬರ್ತಕ್ಕಂಥ ಅಧ್ಯಾಯ 5 ಮತ್ತು ಅಧ್ಯಾಯ 6ರ ಅಭ್ಯಾಸ ಪುಸ್ತಕದ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಪವರ್ತನಗಳು ಮತ್ತು ಅಪವರ್ತಗಳು. ಈ ಕೆಳಗಿನ ಸಂಖ್ಯೆಗಳಿಗೆ 14ರ ಅಪವರ್ತಗಳನ್ನು ಬರೆಯಿರಿ. ಇಲ್ಲಿ 14ರ ಅಪವರ್ತನಗಳನ್ನು ಬರೀಬೇಕಾದ್ರೆ ಸಂಖ್ಯೆ 14ದ ಗುಂಪು ರಚನೆ ಮಾಡಿದಾಗ 1ರ ಗುಂಪು 14 ಆಗ್ತದೆ, 2ರ ಗುಂಪು 7 ಆಗ್ತದೆ, 7ರ ಗುಂಪು 2 ಆಗ್ತದೆ, 14ರ ಗುಂಪು 1 ಆಗ್ತದೆ. ಅಂದರೆ ಇದರ ಅರ್ಥ 1 14 14, 2 7 14, 7 2 14, 14 1 14. ಆದ್ದರಿಂದ 14ರ ಅಪವರ್ತನಗಳು 1 2 7 14 ಆಗ್ತದೆ. ಅಂದರೆ ಇದರ ಅರ್ಥ 14 ಯಾವ ಮಗ್ಗಿಗಳಿಲ್ಲದ, ಯಾವ ಗುಣಕಗಳಿಲ್ಲದಲ್ಲ ಅದೆಲ್ಲ ಅದರ ಅಪವರ್ತನಗಳಾಗ್ತಾವು. ಇನ್ನು 24ರ ಅಪವರ್ತನಗಳನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, 24 ಅಪವರ್ತನ ಗುಣಕರ 1ರ ಗುಂಪು 24 ಅಂದರೆ ಉಳಿಕೆ ಇಲ್ಲ, 2ರ ಗುಂಪು 12 ಉಳಿಕೆ ಇಲ್ಲ, 3ರ ಗುಂಪು 8 ಉಳಿಕೆ ಇಲ್ಲ, 4ರ ಗುಂಪು 6 ಉಳಿಕೆ ಇಲ್ಲ. ಅಂದ್ರೆ 1 24 24, 2 12 24, 3 8 24, 4 6 24. ಹೀಗಾಗಿ ಅದನ್ನ ಇಲ್ಲಿ ಕೊಡಲಾಗಿದೆ. ಆದ್ದರಿಂದ 24ರ ಅಪವರ್ತನಗಳು 1 2 3 4 6 8 12 24 ಈ ರೀತಿ. ಯಾಕೆ ಇನ್ನು 24 4 ಆದ ನಂತರ 6 ಮುಗಿಯಾಗದ, 8 ಮುಗಿಯಾಗದ, 12 ಮುಗಿಯಾಗದ, 24 ಮುಗಿಯಾಗದ. ಇನ್ನು ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, 18ರ ಅಪವರ್ತನಗಳನ್ನು ಕಂಡುಹಿಡಿಯಿರಿ. 18ರ ಅಪವರ್ತನಗಳನ್ನು ಕಂಡುಹಿಡಿಯಿರಿ. 18 ಸಂಖ್ಯೆ ಗುಂಪು ರಚನೆ ಮಾಡಿದಾಗ 1ರ 18 ಗುಂಪು, 2ರ 9 ಗುಂಪು, 3ರ 6 ಗುಂಪು, 6ರ 3 ಗುಂಪು ಆಗ್ತದೆ. ಇಲ್ಲಿ ಉಳಿಕೆ ಉಳಿಯಲ್ಲ. ಆದ್ದರಿಂದ 1 18 18, 2 9 18, 3 6 18, 6 3 18. ಹಂಗಾರೆ 18ರ ಅಪವರ್ತನಗಳು 1 2 3 6 9 18 ಆಗ್ತದೆ.
ಇನ್ನು 30ರ ಅಪವರ್ತನಗಳನ್ನು ಕಂಡುಹಿಡೀರಿ. 30ರ ಅಪವರ್ತನ ಅಂದಾಗ 30 ಒಂದರ ಗುಂಪು 30 ಆಗ್ತದೆ, ಎರಡರ ಗುಂಪು 15 ಆಗ್ತದೆ, ಮೂರರ ಗುಂಪು 10 ಆಗ್ತದೆ, ಐದರ ಗುಂಪು 6 ಆಗ್ತದೆ. ಇಲ್ಲಿ ಉಳಿಕೆ ಉಳಿಯಲ್ಲ. ಆದ್ದರಿಂದ ಒಂದು ಮೂವತ್ತಲೇ 30, ಎರಡು ಹದಿನೈದು 30, ಮೂರು ಹತ್ತಲೇ 30, ಐದು ಆರಲೇ 30. ಆದ್ದರಿಂದ 30ರ ಅಪವರ್ತನಗಳು 1, 2, 3, 5. ಐದು ಎಷ್ಟಾಗಲ್ಲ, ಆರು ಆರನ್ ಮುಗಿಗದ ಆರು ಐದಲೇ 30, ಆಮೇಲೆ ಹತ್ತನ್ ಮುಗಿಗದ ಹತ್ತು ಮೂರಲೇ 30, ಮೂವತ್ತನ್ ಮುಗಿಗದ ಮೂವತ್ತೊಂದಲೇ 30. ಇವೆಲ್ಲ 30ರ ಅಪವರ್ತನಗಳಾಗ್ತವು. ಇನ್ನು 36ರ ಅಪವರ್ತನಗಳನ್ನು ಕಂಡುಹಿಡೀರಿ. ಒಂದರ ಗುಂಪು 36, ಉಳಿಕೆ 0, ಎರಡರ ಗುಂಪು 18, ಉಳಿಕೆ 0, ಮೂರರ ಗುಂಪು 12, ಉಳಿಕೆ 0, ನಾಲ್ಕರ ಗುಂಪು 9. ಅಂದರೆ ಇದರ ಅರ್ಥ ಒಂದು ಮೂವತ್ತಾರಲೆ 36, ಎರಡು ಹದಿನೆಂಟಲೆ 36, ಮೂರು ಹದಿನೇಳಲೆ 36, ನಾಲ್ಕು ಒಂಬತ್ತಲೆ 36, ನಂತರ ಆರು ಒಂಬತ್ತಲೆ 36, 36, ಆರು ಆರಲೆ 36, ಒಂಬತ್ತು ನಾಲ್ಕಲೆ 36, ಹನ್ನೆರಡು ಮೂರಲೆ 36, ಹದಿನೆಂಟು ಎರಡಲೆ 36, ಮೂವತ್ತಾರು ಒಂದಲೇ 36. ಇವೆಲ್ಲ 1 2 3 4 6 9 12 18 36 ಇವು ಆ 36ರ ಅಪವರ್ತನಗಳಾಗ್ತವು. ಇನ್ನು 45ರ ಅಪವರ್ತನಗಳನ್ನು ಕಂಡುಹಿಡೀರಿ. 45ರ ಅಪವರ್ತನಗಳು ಒಂದರ ಗುಂಪು 45, ಮೂರರ ಗುಂಪು 15, ಐದರ ಗುಂಪು 9, ಒಂಬತ್ತರ ಗುಂಪು 5. ಇಲ್ಲಿ ಉಳಿಕೆ 0 ಆಗ್ತದೆ. ಆಗ ಒಂದು ನಲವತ್ತೈದಲೆ 45, ಮೂರು ಹದಿನೈದು 45, ಐದು ಒಂಬತ್ತು 45, ಒಂಬತ್ತೈದು 45. ಆದ್ದರಿಂದ 45ರ ಅಪವರ್ತನಗಳು 1, 3, 5, 9, 15, 45 ಆಗ್ತದೆ. ಇನ್ನು ಅಪವರ್ತನ ವೃಕ್ಷವನ್ನು ಪೂರ್ಣಗೊಳಿಸಿ. 20 ಐದು ಐದು ನಾಲ್ಕಲೆ 20, ನಂತರ 4 ನೋಡ್ಕೊಂಡಾಗ ಎರಡು ಎರಡಲೆ 4. ಅದೇ ರೀತಿಯಾಗಿ 36 ನೋಡ್ಕೊಂಡಾಗ ಆರು ಆರಲೆ 36, ನಂತರ 6 ನೋಡ್ಕೊಂಡಾಗ ಮೂರು ಎರಡಲೆ 6, ಎರಡು ಮೂರಲೆ 6. ಅದೇ ರೀತಿಯಾಗಿ 42 ನೋಡ್ಕೊಂಡಾಗ ಆರು ಏಳೆ 42, ಎರಡು ಮೂರಲೆ 6. 66 ನೋಡ್ಕೊಂಡಾಗ 11 ಆರಲೆ 66, ಮೂರು ಎರಡಲೆ 6. ನೂರ ನೋಡ್ಕೊಂಡಾಗ ಇಪ್ಪತ್ತೈದು ನಾಲ್ಕಲೆ 100, ಐದು ಐದಲೆ 25, ಎರಡು ಎರಡಲೆ 4. ನಮ್ಮ 36 ನೋಡ್ಕೊಂಡಾಗ ಆರು ಆರಲೆ 36, ಎರಡು ಮೂರಲೆ 6, ಎರಡು ಮೂರಲೆ 6.
ಇನ್ನು 36 ನೋಡ್ಕೊಂಡಾಗ 12 ಮೂರಲೆ 36, 3 ನಾಲ್ಕಲೆ 12, 36 ಹೊಡ್ಕೊಂಡಾಗ 6 ಆರಲೆ 36, ಮತ್ತು 6 ಹೊಡ್ಕೊಂಡಾಗ 2 ಮೂರಲೆ 6, 2 ಮೂರಲೆ 6. ಈ ಕೆಳಗಿನ ಸಂಖ್ಯೆಗಳ ಅಪವರ್ತನಗಳನ್ನು ಬರೆಯಿರಿ. 40ರ ಅಪವರ್ತನಗಳು 1, 2, 4, 5, 8, 10, 20, 40. 65ರ ಅಪವರ್ತನಗಳು 1, 5, 65, 13. 81ರ ಅಪವರ್ತನಗಳು 1, 9, 3, 81. 84ರ ಅಪವರ್ತನಗಳು 1, 2, 3, 4, 6, 7, 12, 21, 42, 84. 41ರ ಅಪವರ್ತನಗಳು, 49ರ ಅಪವರ್ತನಗಳು 1, 7, 49. 50ರ ಅಪವರ್ತನಗಳು 1, 2, 5, 10, 25, 50. 99ರ ಅಪವರ್ತನಗಳು 1, 3, 9, 11, 99, 33. 96ರ ಅಪವರ್ತನಗಳು 1, 2, 3, 4, 6, 8, 12, 16, 24, 48, 96. ಈ ಕೆಳಗಿನ ಸಮಸ್ಯೆಯನ್ನು ಸೂಚನೆಯಂತೆ ಬಿಡಿಸು. ಎರಡರ ಅಪವರ್ತನಗಳನ್ನು ವೃತ್ತ ಹಾಕಿ. ಎರಡರ ಅಪವರ್ತನಗಳಿಗೆ ವೃತ್ತವನ್ನು ಹಾಕಿ. ಎರಡರ ಅಪವರ್ತನಗಳಂದಾಗ ಎರಡರ ಮಧ್ಯೆ ಇರ್ತಕ್ಕಂಥದ್ದು ಎರಡರಲ್ಲಿ 4, 2 ಮೂರಲೆ 6, 2 ನಾಲ್ಕಲೆ 8, 2 ಐದಲೆ 10, 2 ಆರಲೆ 12, 14, 16, 18, 20, 26, 30 ಇವೆಲ್ಲ ಎರಡರ ಮಗ್ಗೆಗಳವ. ಅದರಿಂದ ಇವೆಲ್ಲ ಅಪವರ್ತನಗಳಾಗ್ತವೆ. ಅಂದರೆ ಎರಡರ ಗುಣಕಗಳನ್ನೇ ಎರಡರ ಅಪವರ್ತ ಅಂತ ಕರಿತೇವೆ. ನಾ ಕೆಳಗಿನ ಸಂಖ್ಯೆಗಳಲ್ಲಿ ಐದರ ಅಪವರ್ತಗಳನ್ನು ಚೌಕ ಹಾಕು. ಐದರ ಮಗ್ಗಿರವು 5, 10, 15 ಇಲ್ಲ 20, 25, 30, 35, 40. ಆರರ ಮೊದಲ 10 ಅಪವರ್ತನಗಳನ್ನು ಬರೆಯಿರಿ. ಆರರ ಮಗ್ಗಿ ಬರಬೇಕು. 6 ಅಂದ 6, 6 3 18, 6 4 24, 6 5 30, 6 36, 42, 48, 54, 60. 12ರ ಮೊದಲ 6 ಅಪವರ್ತನ ಅಂದ್ರೆ 12 ಮನ್ನಗ್ಗಿ 6 ತನಕ ಬರಬೇಕು. 12, 24, 36, 48, 60, 72. ಅದೇ ರೀತಿಯಾಗಿ 15ರ ಮೊದಲ 6 ಅಪವರ್ತನದಾಗ 15ರ ಮಗ್ಗಿ ಬರಬೇಕಾಗ್ತದೆ. ನೆಕ್ಸ್ಟು 9ರ ಮೊದಲ 6 ಅಪವರ್ತನಗಳು. 10ರ ಮೊದಲ 10 ಅಪವರ್ತಗಳು.
ಈ ಸಂಖ್ಯೆಗಳ ಅಪವರ್ತನಗಳನ್ನು ಭಾಗಾಕಾರ ಕ್ರಮದಿಂದ ಪಟ್ಟಿ ಮಾಡಿ. ಇಲ್ಲಿ 36ದ 4 9 36, ಶೇಷ 0 ಬರ್ತದೆ. ಇಲ್ಲಿ ಭಾಜಕ 4, ಭಾಗಲಬ್ಧ 9, ಭಾಜ್ಯ 36, ಶೇಷ 0. ಅದರಿಂದ 4 ಮತ್ತು 9ರ 9, 4 ಮತ್ತು 9 ಇವು 36ರ ಅಪವರ್ತನಗಳು. ಹಂಗೆ ಇದೇ ರೀತಿಯಾಗಿ ಭಾಗಾಕಾರ ಕ್ರಮದಿಂದ 36 ಉಳಿದ ಅಪವರ್ತನಗಳು ಅಂದಾಗ 2 18 36, 3 12 36, 6 6 36, ಹಂಗೆ ಬಿಡಿಸ್ಬೇಕಾಗ್ತದೆ. ಭಾಗಾಕಾರ ಕ್ರಮದಿಂದ 24ರ ಅಪವರ್ತನ ಕಂಡುಹಿಡಿಬೇಕಾದ್ರೆ 2 12, 2 6, 2 3. ಅದರಿಂದ 24ರ ಅಪವರ್ತನಗಳು 2 3 4 6 12 24 ಆಗ್ತದೆ. ಅದೇ ರೀತಿಯಾಗಿ 75ರ ಅಪವರ್ತನಗಳು. 18ರ ಅಪವರ್ತನಗಳು, 20ರ ಅಪವರ್ತನಗಳು, 40ರ ಅಪವರ್ತನಗಳು, 55ರ ಅಪವರ್ತನಗಳು, 60ರ ಅಪವರ್ತನಗಳು, 72ರ ಅಪವರ್ತನಗಳು. ಇನ್ನು ಇದಕ್ಕೆ ಸಮಸ್ಯೆ ಅಂತ ಒಂದು ಕಿರುಪರೀಕ್ಷೆ. ಕೆಳಗಿನ ಸಂಖ್ಯೆಗಳ ಅಪವರ್ತನ ಬರೀರಿ. 13 1 13 ಆಗ್ತದೆ. 40ದ್ದು 1 2 4 5 8 10 20 40. ಕೆಳಗಿನ ಅಪವರ್ತನ ವೃಕ್ಷ ರಚನೆ ಮಾಡಬೇಕು. 28 36.
ಇನ್ನು ಭಿನ್ನ ರಾಶಿಗಳಿಗೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನಾವಳಿಗಳು. ಕೆಳಗೆ ಖಾಲಿ ಜಾಗವನ್ನು ತುಂಬಿರಿ. ಸಂಖ್ಯೆ ಎರಡನೆಯ ಒಂದು ಪದಗಳಲ್ಲಿ ಬರಲಾಗಿದೆ. ಎರಡನೆಯ ಒಂದು ಅಂಶ 1 ಛೇದ 2. ಅದೇ ರೀತಿಯಾಗಿ ನಾಲ್ಕನೆಯ ಮೂರು ಅಂಶ 3 ಛೇದ 4 ಆಗ್ತದೆ. ಇನ್ನು ನಾಲ್ಕನೆಯ ಒಂದರಲ್ಲಿ ಅಂಶ 1 ಛೇದ 4. ಇನ್ನು ಮೂರನೆಯ ಏಳರಲ್ಲಿ ಅಂಶ 7 ಛೇದ 3. ನಾಲ್ಕನೆಯ ಐದರಲ್ಲಿ 5 ಅಂಶ ಛೇದ 4. ಒಂಬತ್ತನೆಯ ಎಂಟರಲ್ಲಿ 9 ಛೇದ 8 ಅಂಶ. 12ನೆಯ ಹನ್ನೊಂದರಲ್ಲಿ 11 ಅಂಶ 12 ಛೇದ. 38ರ 65, 38ರ 65, ಇಲ್ಲಿ 65 ಅಂಶ 38 ಛೇದ. 120ರ 80, 120ನೇ 80 ಅಂದಾಗ 80 ಅಂಶ 170 ಛೇದ. 621ನೆಯ 389, 389 ಅಂಶ 621 ಛೇದ. 421ನೆಯ 365, 365 ಅಂಶ ಛೇದ 421. ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನ ರಾಶಿ ರೂಪದಲ್ಲಿ ಬರೆಯಿರಿ. ಈ ಚಿತ್ರವನ್ನು ನೋಡಿದಾಗ ಒಟ್ಟಾರೆಯಾಗಿ ವೃತ್ತದಲ್ಲಿ 4 ಭಾಗದವು, 4 ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿದಾಗ ಆಗ ನಾಲ್ಕನೆಯ ಒಂದಾಗ್ತದೆ. ಇನ್ನು ಎರಡನೇ ಚಿತ್ರದಲ್ಲಿ 4 ಭಾಗಗಳಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಆವಾಗ ನಾಲ್ಕನೆಯ 3 ಆಗ್ತದೆ. ಮೂರನೇ ಚಿತ್ರದಲ್ಲಿ ವೃತ್ತವನ್ನು 3 ಭಾಗ ಮಾಡಲಾಗಿದೆ, ಒಂದು ಭಾಗಕ್ಕೆ ಬಣ್ಣ ಹಚ್ಚಿದರೆ ಆವಾಗ ಮೂರನೆಯ ಒಂದಾಗ್ತದೆ. ಇನ್ನು ಈಚೆಕಡೆ ಚಿತ್ರದಲ್ಲಿ ವೃತ್ತದಲ್ಲಿ 3 ಭಾಗ ಮಾಡಿ 2 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಅದರಿಂದ ಮೂರನೇ 2 ಆಗ್ತದೆ. ನಂತರ ಐದನೇ ಚಿತ್ರದಲ್ಲಿ ಒಟ್ಟಾರೆಯಾಗಿ 6 ಭಾಗ ಮಾಡಲಾಗಿದೆ, 6 ಸಮಭಾಗ ಮಾಡಿ ಅದರಲ್ಲಿ 2 ಭಾಗ ಬಣ್ಣ ಹಚ್ಚಲಾಗಿದೆ, ಅವಾಗ ಆರನೇ 2 ಆಗ್ತದೆ. ಇನ್ನು ಆರನೇ ಚಿತ್ರದಲ್ಲಿ 6 ಭಾಗ ಮಾಡಿ 3 ಭಾಗಕ್ಕೆ ಬಣ್ಣವನ್ನು ಹಚ್ಚಲಾಗಿದೆ, ಅವಾಗ ಆರನೆಯ 3. ಅದೇ ರೀತಿಯಾಗಿ ಏಳನೇ ಚಿತ್ರ 10ನೆಯ 5, ಎಂಟನೇ ಚಿತ್ರ 12ನೆಯ 5, ಒಂಬತ್ತನೇ ಚಿತ್ರ 20ನೆಯ 5, 10ನೇ ಚಿತ್ರ 30ನೆಯ 10.
ಈ ಭಿನ್ನರಾಶಿ ಸಂಖ್ಯೆಗಳಿಗೆ ಸರಿ ಹೊಂದುವಂತೆ ಬಣ್ಣ ಹಚ್ಚು. ಐದನೆಯ ಮೂರು, ಐದು ಭಾಗದ ಹತ್ರ ಮೂರು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಆರನೆಯ ನಾಲ್ಕು, ಆರು ಭಾಗ ಮಾಡಿ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಎಂಟನೆಯ ನಾಲ್ಕು, ಎಂಟು ಭಾಗದವು ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಐದನೇ ಎರಡು, ಇಲ್ಲಿ ಎರಡು ಭಾಗಕ್ಕೆ ಬಣ್ಣವನ್ನು ಹಚ್ಚಿಲ್ಲ, ಹಚ್ಚಬೇಕಾಗ್ತದೆ. ಇಲ್ಲಿ ಎರಡು ಭಾಗಕ್ಕೆ ಬಣ್ಣವನ್ನು ಹಚ್ಚಬೇಕು. ಈ ಎರಡು ಭಾಗವನ್ನು ಬಣ್ಣವನ್ನು ತುಂಬೋಣ. ಆಮೇಲೆ ಐದನೇ ಐದು, ಐದು ಭಾಗಕ್ಕೆ ಬಣ್ಣ ತುಂಬಬೇಕು. ಒಂಬತ್ತನೇ ನಾಲ್ಕು, ನಾಲ್ಕು ಭಾಗಕ್ಕೆ ಬಣ್ಣವನ್ನು ತುಂಬಬೇಕಾಗ್ತದೆ. ಎಂಟನೇ ಐದು, 12ನೇ ಏಳು, ಆರನೇ ಐದು, ಒಂಬತ್ತನೇ ಆರು. ಸಮಛೇದವಿರುವ ಛಾಯಾಕೃತಿಯ ಭಿನ್ನರಾಶಿಗಳನ್ನು ಬರೆದು ಹೆಚ್ಚು ಅಥವಾ ಕಡಿಮೆ ಚಿಹ್ನೆ ಹಾಕಿ ಹೋಲಿಸು. ನಾಲ್ಕನೆಯ ಒಂದರಲ್ಲಿ ಮತ್ತು ನಾಲ್ಕನೆಯ ಮೂರರಲ್ಲಿ ನಾಲ್ಕನೆಯ ಮೂರು ದೊಡ್ಡದಾಗಿರ್ತದೆ. ಅದಕ್ಕೆ ಹೆಚ್ಚು ಭಾಗ ಯಾವ್ದು ಬಣ್ಣ ಹಚ್ಚಲಾಗಿದೆ ಅದು ದೊಡ್ಡದಾಗಿರ್ತದೆ. ಇನ್ನು ಹತ್ತನೇ ಐದರಲ್ಲಿ ಹತ್ತನೇ ಮೂರರಲ್ಲಿ ಹತ್ತನೇ ಐದು ದೊಡ್ಡದು ಹತ್ತನೆಯ ಮೂರಕ್ಕಿಂತ. ಇನ್ನು ಎಂಟನೆಯ ನಾಲ್ಕರಲ್ಲಿ ಎಂಟನೆಯ ಎರಡಕ್ಕಿಂತ ಎಂಟನೆಯ ನಾಲ್ಕು ದೊಡ್ಡದು. ಆರನೇ ಎರಡರಲ್ಲಿ ಮೂರನೇ ಆರರಲ್ಲಿ ಆರನೆಯ ಮೂರು ದೊಡ್ಡದು. ಹದಿನಾರನೆಯ ಒಂಬತ್ತರಲ್ಲಿ ಹದಿನಾರನೇ ಒಂಬತ್ತು ಎರಡು ಸಮ ಆಗ್ತಾವು. ಇನ್ನು ಒಂಬತ್ತನೇ ಐದರಲ್ಲಿ ಮತ್ತು ಒಂಬತ್ತನೇ ಮೂರರಲ್ಲಿ ಒಂಬತ್ತನೇ ಐದು ದೊಡ್ಡದು. ಒಂದೇ ಅಂಶವಿರುವ ಕೆಳಗಿನ ಭಿನ್ನರಾಶಿಗಳಿಗೆ ಹೆಚ್ಚು ಅಥವಾ ಕಡಿಮೆ ಚಿಹ್ನೆ ಬಳಸಿ ಹೋಲಿಸಿ. ಎಂಟನೇ ಎರಡು ಮತ್ತು ಆರನೇ ಎರಡರಲ್ಲಿ ಆರನೇ ಎರಡು ದೊಡ್ಡದಾಗ್ತದೆ. ಹತ್ತನೇ ಐದರಲ್ಲಿ ಹದಿನಾರನೆಯ ಐದರಲ್ಲಿ ಹದಿನಾರನೇ ಐದು ದೊಡ್ಡದಾಗ್ತದೆ. ನಾಲ್ಕನೇ ಒಂದು ಮತ್ತು ಎರಡನೇ ಒಂದರಲ್ಲಿ ಎರಡನೇ ಒಂದು ದೊಡ್ಡದು. ಯಾವ್ದು ಬಣ್ಣ ಹೆಚ್ಚು ತುಂಬಿಲಾಗಿದೆ ಅದು. ಆರನೇ ಒಂದು ಮತ್ತು ಎರಡನೇ ಒಂದರಲ್ಲಿ ಎರಡನೇ ಒಂದು ದೊಡ್ಡದು ಆಗ್ತದೆ.
ಆರನೆಯ ನಾಲ್ಕರಲ್ಲಿ ಮತ್ತು ಎಂಟನೆಯ ನಾಲ್ಕರಲ್ಲಿ ಆರನೆಯ ನಾಲ್ಕು ದೊಡ್ಡದಾಗ್ತದೆ. ಎಂಟನೆಯ ಒಂದರಲ್ಲಿ ಮತ್ತು ನಾಲ್ಕನೆಯ ಒಂದರಲ್ಲಿ ನಾಲ್ಕನೆಯ ಒಂದು ದೊಡ್ಡದು. ಆರನೇದು ಒಂಬತ್ತನೆಯ ಐದು ಮತ್ತು ಏಳನೇ ಐದರಲ್ಲಿ ಏಳನೇ ಐದು ದೊಡ್ಡದು. ಇನ್ನು ಐದನೆಯ ಮೂರು ಮತ್ತು ಏಳನೆಯ ಮೂರರಲ್ಲಿ ಐದನೆಯ ಮೂರು ದೊಡ್ಡದು. ಕೆಳಗೆ ಕೊಟ್ಟಿರ್ತಕ್ಕಂಥ ಭಿನ್ನರಾಶಿಗಳ ಅತ್ಯಂತ ಚಿಕ್ಕ ಭಿನ್ನರಾಶಿಗೆ ವೃತ್ತವನ್ನು ಹಾಕಬೇಕು. ಅತ್ಯಂತ ಚಿಕ್ಕ ಭಿನ್ನರಾಶಿಗೆ ವೃತ್ತ ಹಾಕಬೇಕು. ಇಲ್ಲಿ ಅತ್ಯಂತ ಚಿಕ್ಕ ಭಿನ್ನರಾಶಿ ಅಂದ್ರೆ ಹತ್ತನೆಯ ಒಂದು, ಎರಡನೇದರಲ್ಲಿ ಎಂಟನೆಯ ಎರಡು, ಮೂರನೇ ಚಿತ್ರದಲ್ಲಿ ಮೂರನೇದರಲ್ಲಿ ಏಳನೆಯ ಎರಡು, ನಾಲ್ಕನೇದರಲ್ಲಿ ಒಂಬತ್ತನೆಯ ಒಂದು, ಐದನೇದರಲ್ಲಿ 15ನೇ ಎರಡು, ಆರನೇದರಲ್ಲಿ 13ನೇ ಐದು, ಏಳನೇದಲ್ಲಿ ಎಂಟನೆಯ ಎರಡು, ಎಂಟನೇದು 15ನೇ ಆರು, ಒಂಬತ್ತರಲ್ಲಿ 14ನೇ ಏಳು, ಹತ್ತನೇದಲ್ಲಿ 15ನೇ ಒಂಬತ್ತು, ಹನ್ನೊಂದರಲ್ಲಿ 30ನೇ 15, ಹನ್ನೆರಡನಲ್ಲಿ 19ನೇ 12, ಹದಿಮೂರನೇದು ಎಂಟನೆಯ ಒಂದು, 14 ಒಂಬತ್ತನೆಯ ಮೂರು, 15 12ನೇ ಎಂಟು, 16 18ನೇ ಮೂರು, 17 25ನೇ ಐದು, 18 10ನೇ ಐದು. ಕೆಲವು ಭಿನ್ನರಾಶಿ ಸಂಖ್ಯೆಗಳನ್ನು ನೀವು ಸ್ವತಃ ಬರೆದು ದೊಡ್ಡ ಭಿನ್ನರಾಶಿಗೆ ವೃತ್ತ ಹಾಕಿ. ಛೇದ ಸಮ ಇರುವ ಭಿನ್ನರಾಶಿ ಸಂಖ್ಯೆಗಳು ಹತ್ತನೆಯ ಮೂರು, ಹತ್ತನೇ ಏಳು, ಹತ್ತನೇ ಏಳು ದೊಡ್ಡದು. ಇನ್ನು ಒಂದನೆಯ ಮೂರನೇ ಒಂದು, ಮೂರನೇ ಎರಡರಲ್ಲಿ ಮೂರನೇ ಎರಡು ದೊಡ್ಡದು. ಇನ್ನು ಏಳನೇ ಆರು ಮತ್ತು ಏಳನೇ ನಾಲ್ಕರಲ್ಲಿ ಏಳನೇ ಆರು ದೊಡ್ಡದು. ಅದೇ ರೀತಿ ಈ ರೀತಿ ಬರ್ತಕ್ಕಂಥವು. ಅತ್ಯಂತ ದೊಡ್ಡ ಅತ್ಯಂತ ಚಿಕ್ಕ ಭಿನ್ನರಾಶಿಗಳನ್ನು ಆರೋಹಣ ಅಥವಾ ಅವರೋಹಣ ಕ್ರಮದಲ್ಲಿ ಬರೀರಿ. ಆರೋಹಣ ಅಂದ್ರೆ ಏರಿಕೆ ಕ್ರಮ, ಅವರೋಹಣ ಅಂದ್ರೆ ಇಳಿಕೆ ಕ್ರಮ. ಅತ್ಯಂತ ದೊಡ್ಡ ಭಿನ್ನರಾಶಿ ಏಳನೇ ಐದು, ಅತ್ಯಂತ ದೊಡ್ಡ ಚಿಕ್ಕ ಭಿನ್ನರಾಶಿ ಏಳನೇ ಒಂದು. ಆರೋಹಣ ಕ್ರಮ ಅವರೋಹಣ ಕ್ರಮ ಬರ್ತದೆ. ಏಳನೇ ಒಂದು, ಏಳನೇ ಎರಡು, ಏಳನೇ ನಾಲ್ಕು, ಏಳನೇ ಐದು ಆರೋಹಣ ಕ್ರಮ ಅಂದ್ರೆ ಅವರೋಹಣ ಕ್ರಮ ಏಳನೇ ಐದು, ಏಳನೇ ನಾಲ್ಕು, ಏಳನೇ ಎರಡು, ಏಳನೇ ಒಂದು ಬರ್ತದೆ. ಅದೇ ರೀತಿಯಾಗಿ ಈ ರೀತಿ ಬರಿಬೇಕಾಗ್ತದೆ.
ಭಿನ್ನರಾಶಿಯನ್ನು ಹೋಲಿಸಿ ಖಾಲಿ ಜಾಗದಲ್ಲಿ ಹೆಚ್ಚು ಅಥವಾ ಕಡಿಮೆ ಚಿಹ್ನೆಯನ್ನು ಬಳಸಿ. 29ನೇ 23, 29ನೇ 21, 29ನೇ 3 ದೊಡ್ಡದಾಗ್ತದೆ. ಇದೇ ರೀತಿಯಾಗಿ 15ನೇ 10 ಮತ್ತು 15 14ರಲ್ಲಿ 15ನೇ 10 ಚಿಕ್ಕದು, 15 14ಕ್ಕಿಂತ ಆಗ್ತದೆ. ಈ ರೀತಿ ಚಿಹ್ನೆಗಳನ್ನು ಹಾಕಬೇಕು. ಇನ್ನು ಕೆಳಗೆ ಕೊಟ್ಟಿರ್ತಕ್ಕಂಥ ಭಿನ್ನರಾಶಿಗಳಿಗೆ 5 ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಅವಾಗ ಒಂದು ಎರಡನೆಯ ಒಂದಕ್ಕೆ ಸಮಾನ ಭಿನ್ನರಾಶಿ ಏನಾಗ್ತಂದ್ರೆ ಮೇಲೆಲ್ಲ ಮಗ್ಗಿ ಬರ್ಕೋಬೇಕು. 1 2 3 4 5 6, ಹಂಗೆ ಎರಡರ ಮಗ್ಗಿ 2 4 6 8 10 12 ಬರ್ಕೊಂಡಾಗ ನಮಗೆ ಸಮ ಭಿನ್ನರಾಶಿ ಸಿಗ್ತದೆ. ಅವಾಗ 4ನೇ 2, 6ನೇ 3, 4ನೇ 8ನೇ 4, 10ನೇ 5, 12ನೇ 6 ಈ ರೀತಿ ಸಿಗ್ತದೆ. ಅದೇ ಜೊತೆಗೆ 6ನೇ 3ರಲ್ಲಿ ಅಂಶಗಳೇನದ ಮೂರನ ಮಗ್ಗಿ ಬರಬೇಕು. 3 3 3 2 3 3 4 18 ತನಕ ಬರೆಯೋಣ. ಆಮೇಲೆ ಆರನ ಮಗ್ಗಿ ಬರೋಣ, 6 1 6 6 18. ಈಗ ಬರೆದಾಗ ಅವೆಲ್ಲ ಸಮಾನ ಭಿನ್ನರಾಶಿ ಇರ್ತವೆ. ಅದೇ ರೀತಿ ಉಳಿದವನ್ನೆಲ್ಲ ಬರೆದುಕೊಳ್ಬೇಕಾಗ್ತದೆ.
ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಗಳು ಗುರುತಿಸಿ. ಸಮಾನ ಭಿನ್ನರಾಶಿಗಳಾದಲ್ಲಿ ರೈಟ್ ಗುರುತು, ಇಲ್ಲವಾದಲ್ಲಿ ಗುಣಲ ಚಿಹ್ನೆ ಹಾಕಬೇಕು. ಈಗ 3 ಮೂರಲೆ 9, 4 ಮೂರಲೆ 12, ಅದನ್ನು ಸಮಾನ ಭಿನ್ನರಾಶಿ ಆಗ್ತದೆ. ನಂತರ 4 ಐದಲೆ 20, 10 ಐದಲೆ 20 ಅಲ್ಲ, 10 ಐದಲೆ 40 ಅಲ್ಲ, ಅದರಿಂದ ತಪ್ಪು, ಸಮಾನ ರಾಶಿ ಅಲ್ಲ. ಅರ್ತಿಗೆ 7 4 8 6, ಇದು ಸಮಾನ ರಾಶಿ ಅಲ್ಲ. 2 3 ಅಂಶಗಳು ನೋಡಿದಾಗ 2 3 5 15 10, ಇದು ಸಮಾನ ರಾಶಿ ಆಗಲ್ಲ. ಇನ್ನು ಇದಾಗ್ತದೆ 3 2 6, 4 2 8, ಸಮಾನ ರಾಶಿ ಆಗ್ತದೆ. ರೈಟ್. ಭಿನ್ನರಾಶಿಯನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. 2 8ನೇ 2 ಅಂದಾಗ 2 1 2 4 8, ಕಡ್ತಾ ಹೊಡೆದಾಗ 4ನೇ 1 ಬರ್ತದೆ. ಇನ್ನು 12 16 16ನೇ 12 ಅಂದಾಗ ಕಡ್ತಾ ಹೊಡೆದಾಗ 4 ಮೂರಲೆ 12, 4 ನಾಲ್ಕಲೆ 16, ಆವಾಗ 4ನೇ 3 ಆಗ್ತದೆ. ಈ ರೀತಿ ಎಲ್ಲವನ್ನು ಸಿಂಪ್ಲಿಫಿಕೇಶನ್ ಮಾಡಬೇಕು. ಸಮಾನ ಭಿನ್ನರಾಶಿಗಳ ಭಾಗಗಳಿಗೆ ಬಣ್ಣವನ್ನು ಹಚ್ಚು. ಸಮಾನ ಭಿನ್ನರಾಶಿ ಇರ್ತಕ್ಕಂಥಕ್ಕ ಬಣ್ಣವನ್ನು ಹಚ್ಚಬೇಕು. ಇಲ್ಲಿ ಬಣ್ಣವನ್ನು ಹಚ್ಚೋಣ. ಈಗ ನೋಡ್ರಿ, ಈ ಸಮಾನ ಭಿನ್ನರಾಶಿ ಅಂದಾಗ 1ನೇ 3ಕ್ಕೆ 3ನೇ 6, ಅದಕ್ಕೆ 1 ಮೂರಲೆ 3, 3 ಮೂರಲೆ 9, ಆಮೇಲೆ 3 ನಾಲ್ಕಲೆ 3 ಐದಲೆ 15, 3 ಆರಲೆ 3, 1 15ಲೆ 15, ಹಿಂಗೆ 3 15 ಬರಲ್ಲ, 3 1 1 ಒಂಬತ್ತಲೆ 9, 3 ಒಂಬತ್ತಲೆ 1 ಒಂಬತ್ತಲೆ, ಹಂಗೆ ಆ ರೀತಿ ಬರಬೇಕು. 1 ಹತ್ತಲೆ 10, 3 ಹತ್ತಲೆ 10, ಹಂಗೆ ಬರಬೇಕು, ಅವು ಬರಲ್ಲ. ಹಂಗಲೆ ಇವು ಬರ್ತಾವೆ ನೋಡೋಣ. 3ನೇ 4, 2ನೇ 3, ಕಲರ್ ಬೇರೆ ತೋರ್ನ, 2ನೇ 3, 2 ನಾಲ್ಕಲೆ 2 4, 2 ಮೂರಲೆ 6, ಇದೊಂದು ಬರ್ತದೆ. 2 ನಾಲ್ಕಲೆ 2 ಆರ್ಲೆ 12, 3 ಆರ್ಲೆ 18, 2 ಆರ್ಲೆ 12, 3 ಆರ್ಲೆ 18, ಇದು ಬರ್ತದೆ. 2 ನಾಲ್ಕಲೆ 8, 3 ನಾಲ್ಕಲೆ 12, ಇದು ಬರ್ತದೆ.
ಒಂದರ ಸೇಮ್ ಆಗ್ತದೆ. ಇನ್ನು ಮೂರನೇ ನಾಲ್ಕು, ಮೂರು ಮೂರಲೆ ಒಂಬತ್ತು, ನಾಲ್ಕು ಮೂರಲೆ 12, ಇದೊಂದು ಗುಂಪು, ಇದೊಂದು ಗುಂಪು. ಆಮೇಲೆ ಮೂರೈದಲೆ 15, ನಾಲ್ಕೈದಲೆ 20 ಆಗ್ತದೆ. ಆಮೇಲೆ ಈ ಗುಂಪಿನಲ್ಲಿ ಇದೊಂದು ಸಹ ಬರ್ತದೆ, ಇದೊಂದು ಬರ್ತದೆ ಈ ಗುಂಪಿನಲ್ಲಿ, ಮತ್ತು ಇದು ಸಹ ಬರ್ತದೆ. ಕಿರು ಪರೀಕ್ಷೆ. ಕಾಲು ಭಾಗ ಅಂದ್ರೆ ನಾಲ್ಕನೇ ಒಂದು, ಅರ್ಧ ಭಾಗ ಎರಡನೇ ಒಂದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳು ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.